ಸರ್, ರೇವಣ್ಣವರ ರಾಜಕೀಯ ಕುಟುಂಬದ ಒಬ್ಬ ವ್ಯಕ್ತಿ ಧುರೀಣ ಬಂಧನಕ್ಕೂ ನೀವು ರಿಯಾಕ್ಷನ್ನೇ ಕೊಡಲಿಲ್ಲ.
ಹೇಳುವಪ್ಪ.
ನಾನು ಇಷ್ಟು ನೀಚತನಕ್ಕೆ ಹೊಲಸ್ತನದ ಸಬ್ಜೆಕ್ಟ್ ಬಗ್ಗೆ ರಿಯಾಕ್ಟ್ ಮಾಡೋಕ್ಕೆ ನನಗೆ ಯಾಕೆ ಮನಸ್ಸು ಬರ್ತಿಲ್ಲ, ಪ್ರಾಮಾಣಿಕವಾಗಿ ಹೇಳ್ತೀನಿ. ಮತ್ತು ಕೊಡ್ತಾ ಇರೋದು ಕಾರಣಗಳು ಯಾರ ಅಧಿಕಾರಿಗಳು ಟ್ರಾನ್ಸ್ಫರಿಗೆ ಬಳಸ್ಕೊತಿದ್ದಾರಂತೆ, ಯಾರೋ ಕಾಂಟ್ರಾಕ್ಟ್ರು, ನನಗೆ ಒಂಥರ ಅಸಹ್ಯ ಆಗುತ್ತೆ. ಅದಕ್ಕೆ ನಾನು ರಿಯಾಕ್ಟ್ ಮಾಡ್ತೀನಿ.
ಆಮೇಲೆ ಒಕ್ಕಲಿಗರೇ 80% ಇದ್ದಾರೆ.
CBI ಕೊಡಲಿ ಅಂತ ನಾನು ಒತ್ತಾಯ ಮಾಡ್ತೀನಪ್ಪ, ಅದಕ್ಕಿಂತ ಜಾಸ್ತಿ ನಾನು ಹೇಳಲ್ಲ.
ಸರ್, ಹಾಗಲ್ಲ ಸರ್, DK Shivakumar ಎಲ್ಲ ಪ್ರಮುಖವಾಗಿ ಇದ್ರದ್ದು ಟಾರ್ಗೆಟ್ ಆಗ್ತಾರೆ ಸರ್.
ಅದಕ್ಕೆಪ್ಪ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಎಲ್ಲ ಹಾಕ್ತಾ ಇದ್ದಾರೆ.
ಅದು ಸರ್ಕಾರ ದುರ್ಬಳಕೆ ಮಾಡ್ಬೇಕು ಸರ್ಕಾರ.
ನಾನು ಅದಕ್ಕೆ ನಾನೇನು ಹೇಳಕ್ಕೆ ಹೋಗಲ್ಲ. ಇದನ್ನು CBI ಕೊಟ್ಟರೆ ಕೊಡೋಕ್ಕೆ ಯಾಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ? ಅದರಲ್ಲಿ DK ಇದ್ದಾರೋ, ಇವರು ಕುಮಾರಸ್ವಾಮಿ ಇದ್ದಾರೋ, ನನಗೆ ಡೀಟೇಲ್ ಗೊತ್ತಿಲ್ಲ. ನಾನು ಅದಕ್ಕೋಸ್ಕರನೇ ಇಡೀ ದೇಶ ಒಂದು ರೀತಿಯ ಹೆಣ್ಣಿನ ಕುಲಕ್ಕೆ ಅಪಮಾನ ಆಗಿದೆ. ನಾವು ಹೆಣ್ಣಿನ ತಾಯಿಯನ್ನು ಕರೆಯುವಂಥ ದೇಶ ಭಾರತ. ಆ ಹೆಣ್ಣಿನ ಕುಲಕ್ಕೆ ಅಪಮಾನ ಮಾಡಿರೋದ್ರಿಂದ ನಾನು ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ ಒತ್ತಾಯ ಮಾಡ್ತೇನೆ. ನಾನು ಇದರಲ್ಲಿ ರಾಜಕೀಯ ಬಳಸೋಕ್ಕೆ ಇಷ್ಟಪಡೋದಿಲ್ಲ. ಹೆಣ್ಣಿನ ಕುಲಕ್ಕೆ ಅಪಮಾನ ಆಗಿರೋದ್ರಿಂದ, ಕರ್ನಾಟಕ ರಾಜ್ಯದ ಮುಖಾಂತರನೇ ಅಪಮಾನ ಆಗಿರೋದ್ರಿಂದ ದಯವಿಟ್ಟು ನೀವು ಇದನ್ನು ಹಿಂದೆ ಮುಂದೆ ನೋಡಿದ್ರೆ CBI ಕೊಡಿ, ಇದು ನನ್ನ ಒತ್ತಾಯ.